Sandalwood ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ 22 ವರ್ಷಗಳಿಂದ ಆಳಿದಂತಹ ನಟಿ ramya ಅವರು. ಸೊ ಅಭಿ ಸಿನಿಮಾ ಮೂಲಕ ತಮ್ಮ ಡೆಬ್ಯೂ ನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ. ಮೋಹಕತಾರೆ ramya ಅಂತ ಹೇಳಿದ ತಕ್ಷಣ ramya ಅವರ ಬಗ್ಗೆ ಒಂದಷ್ಟು ವಿಚಾರಗಳಿರ್ಬಹುದು, ಲೇಟೆಸ್ಟ್ ಅಪ್ಡೇಟ್ಗಳಿರಬಹುದು, ಎಲ್ಲವೂ ತಲೆಗೆ ಬರುತ್ತೆ. ಜೊತೆಗೆ sandalwood ಅಂದ್ರೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿ 22 ವರ್ಷಗಳಿಂದ ಆಳಿದಂತಹ ನಟಿ ramya ಅವರು. ಸೊ ಅಭಿ ಸಿನಿಮಾ ಮೂಲಕ ತಮ್ಮ ಡೆಬ್ಯೂ ನಟಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಸೊ ಇಲ್ಲಿವರೆಗೂ 22 ವರ್ಷಗಳನ್ನ ಅವರು ಸಾಗಿಸಿದ್ದಾರೆ. ಒಂದು ನಟಿಯಾಗಿ ಜನಪ್ರಿಯ ನಟಿಯಾಗುವಂಥದ್ದು ಅಷ್ಟು ಸುಲಭದ ಮಾತಲ್ಲ. ಸದ್ಯಕ್ಕೆ ಕನ್ನಡ ಚಿತ್ರರಂಗ ಸೇರಿದಂತೆ ಹಲವು ಪರಭಾಷೆಗಳಲ್ಲೂ ಸಹ ನಾವು ಹಲವಾರು ನಟಿಗಳನ್ನ ನೋಡಿರಬಹುದು. ನಟಿ ಮಣಿಯರಲ್ಲಿ ಕ್ಯಾಶುವಲಿ ಯೂಶಲಿ ಈಗ ಹೇಳೋದು ಏನಂತ ಹೇಳಿದ್ರೆ, ಹೀರೋಯಿನ್ಸ್ಗೆ ಅಷ್ಟು ಲೈಫ್ ಸ್ಪ್ಯಾನ್ ಇರೋದಿಲ್ಲ. ಏನ್ 5-10 ವರ್ಷ ಇರುತ್ತೆ. ಅಲ್ಲಿ ಎಲ್ಲ ಒಂದು ಸಿನಿಮಾ ಅವರ ಆಸೆ ಏನಿರುತ್ತೆ, ಯಾವ್ಯಾವ ಹೀರೋ ಜೊತೆ ಆಕ್ಟ್ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅಥವಾ ಅವ್ರದ್ದು ರೆನ್ಯುಮರೇಷನ್ ಏನಿರಬಹುದು, ಜೊತೆಗೆ ನೇಮ್ ಫೇಮ್ ಯಾವ ರೀತಿ ಸಕ್ಸಸ್ ಕಾಡ್ಬೇಕು, ಎಲ್ಲವನ್ನು ಈಡೇರಿಸ್ಕೋಬೇಕು ಅನ್ನುವಂಥದ್ದು ಈಗ ಹೇಳ್ತಿರ್ತಾರೆ. ಆದ್ರೆ ಈಗ್ಲೂ ಸಹ ಅದೇ ಚಾರ್ಮ್ ಹಾಗೂ ಚರಿಷ್ಮಾ ಇರುವಂತಹ ನಟಿ ಅಂತ ಹೇಳಿದ್ರೆ ಅದು ramya ಅವರು. ಈಗ್ಲೂ ಸಹ ಏನಾದ್ರೂ ಅವರು ಕನ್ನಡ ಚಿತ್ರರಂಗಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ರೆ ಹಲವಾರು ಡೈರೆಕ್ಟರ್ಸ್ ಇದ್ದಾರೆ, ಅವ್ರಿಗೆ ಸ್ಕ್ರಿಪ್ಟ್ ಅನ್ನ ರೆಡಿ ಮಾಡಿಕೊಟ್ಟು ನಾವು ಕತೆ ಹೇಳ್ತೀವಿ ಮೇಡಮ್, ನಿಮ್ ಡೇಟ್ ಕೊಡಿ ಅಂತ ಹೇಳುವಂತವ್ರು ಈಗಿದ್ದಾರೆ. ಕೊನೆಯದಾಗಿ ಅವರು ಅಭಿನಯಿಸಿದಂತಹ ಒಂದು ಸಿನಿಮಾ ಅಂತ ಹೇಳಿದ್ರೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ. ಸದ್ಯಕ್ಕೆ ಆ ಸಿನಿಮಾದಲ್ಲೂ ಸಹ ಒಂದಷ್ಟು ವಿವಾದಗಳು ಕೇಳಿ ಬಂದಿತ್ತು. ನನ್ನ ಒಂದು ಪೋರ್ಷನ್ ಏನಿದೆ, ನಾನು ಈ ಒಂದು ಪೋರ್ಷನ್ ನ ಹಾಕ್ಬೇಡಿ ಸಿನಿಮಾದಲ್ಲಿ, ಬಿಗ್ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ಳೋದು ಆ ರೀತಿ ನನಗೆ ಇಷ್ಟ ಇಲ್ಲ ಅಂತ ಮಾತುಗಳನ್ನ ಅವ್ರು ಹೇಳಿದ್ರು. ಆದ್ರೆ ಹಾಸ್ಟೆಲ್ ಹುಡುಗರು ಸಿನಿಮಾದಲ್ಲಿ ಸ್ಟಾರ್ಟಿಂಗ್ ಪ್ರಮೋಷನ್ ramya ಅವರು ಇದ್ದಾರೆ ಅನ್ನುವಂಥದ್ದನ್ನ ಹೇಳಿದಾಗ ಪ್ರತಿಯೊಬ್ಬರು ಖುಷಿನ ವ್ಯಕ್ತಪಡಿಸಿದ್ರು. ಅಟ್ಲೀಸ್ಟ್ ಈ ಸಿನಿಮಾ ಮೂಲಕ ನಟಿ ramya ಕಮ್ ಬ್ಯಾಕ್ ಮಾಡ್ತಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ ಅನ್ನುವಂತ ಒಂದು ಸಂತಸದಲ್ಲಿ ಎಲ್ಲರೂ ಇದ್ರು. ಆದ್ರೆ ಒಂದಷ್ಟು ವಿವಾದ ಆದ ಮೇಲೆ ಎಲ್ಲವೂ ತಣ್ಣಗಾಯ್ತು. ಜೊತೆಗೆ ಆ ಸಿನಿಮಾ ಸಹ ಅಷ್ಟಾಗಿ ಸದ್ದನ್ನ ಮಾಡ್ಲಿಲ್ಲ. ಇದಾದ್ಮೇಲೆ ಉತ್ತರಕಾಂಡ ಸಿನಿಮಾದಲ್ಲಿ ಡಾಲಿ ಧನಂಜಯ್ ಅವ್ರ ಜೊತೆಗೆ ramya ನಟಿಸ್ತಾರೆ ಅನ್ನುವಂತ ಮಾತು ಕೇಳಿಬಂತು. ಜೊತೆಗೆ ಆ ಚಿತ್ರದ ಮುಹೂರ್ತದಲ್ಲೂ ಸಹ ಭಾಗಿಯಾಗಿದ್ರು ramya ಅವರು. ಇದಾದ್ಮೇಲೆ ಉತ್ತರಕಾಂಡ ಸಿನಿಮಾದಿಂದ ಗೇಟ್ ಪಾಸ್, ಅಂದ್ರೆ ಇವರು ಸ್ವತಃ ತಮ್ಮ ಸ್ವಇಚ್ಛೆಯಿಂದ ಸಿನಿಮಾದಿಂದ ಹೊರಬಂದಿದ್ದಾರೆ ramya ಅನ್ನುವಂಥದ್ದು ಮಾತು ಕೇಳಿ ಬಂದಿತ್ತು. ಅದಕ್ಕೆ ಕ್ಲಾರಿಟಿ ಕೂಡ ಕೊಟ್ಟಿದ್ದಾಗಿದೆ. ಇನ್ನು ಮುಂದೆ ನಾನೇನಾದ್ರೂ ಸಿನಿಮಾ ಮಾಡಿದ್ರೆ ಒಳ್ಳೆ ಕತೆ ಅಂದ್ರೆ ಒಳ್ಳೆ ಸ್ಕ್ರಿಪ್ಟ್ಗಳು ಏನಿರುತ್ತೆ ಅದ್ರ ಆಯ್ಕೆ ಮಾಡಿ ನಾನು ಸಿನಿಮಾಗಳನ್ನ ಮಾಡ್ತೀನಿ ಅನ್ನುವಂಥದ್ದನ್ನ ನಟಿ ramya ಹೇಳಿರುವಂಥದ್ದು. ಲೇಟೆಸ್ಟ್ ಅಪ್ಡೇಟ್ಗಳನ್ನ ಅವರು ಕೊಡ್ತಾ ಹೋಗ್ತಿದ್ರು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಾಗಿ ಆಕ್ಟಿವ್ ಇಲ್ಲದ ramya ಅವರು ಇವತ್ತು ಒಂದು ಪೋಸ್ಟರ್ ಮಾಡಿದ್ದಾರೆ. ಅದು 20 ಫೋಟೋಗಳನ್ನ ಹಂಚಿಕೊಂಡು ತಮ್ಮ ಲೈಫ್ ಸರ್ಕಲ್ ಅಂದ್ರೆ ಜೊತೆಗೆ ಹೇಗೆ ನಡೀತಾ ಇದೆ ತಮ್ಮ ಜೀವನ, ವೃತ್ತಿ ಜೀವನ ಹೊರತುಪಡಿಸಿ ವೈಯಕ್ತಿಕ ಜೀವನದ ಹೇಗ್ ನಡೀತಿದೆ ಅನ್ನುವಂಥದ್ದನ್ನ ಅವರು 20 ಫೋಟೋಗಳ ಮೂಲಕ ಹೇಳ್ಕೊಂಡಿರುವಂತದ್ದು. ಸದ್ಯಕ್ಕೆ ಏಕಾಏಕಿ ಹಂಚ್ಕೊಂಡಿರುವಂತಹ ನಟಿ ramya ಅವರು ಕೆಳಗಡೆ ಒಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ. ಅದು ಎವ್ರಿಬಡಿ ರೈಡ್ಸ್ the carousel ಅನ್ನುವಂಥದ್ದು. ಅಂದ್ರೆ ಇಂಗ್ಲಿಷ್ ಸಿನಿಮಾದ ಟೈಟಲ್ ಇದಾಗಿದ್ದು ತಮ್ಮ ಫೋಟೋಗಳಿಗೆ ಅದನ್ನ ಅನುಭವ ರೀತಿನಲ್ಲಿ ಹೇಳ್ಕೊಂಡು ಕ್ಯಾಪ್ಷನ್ ನ ಕೊಟ್ಟಿರುವಂತದ್ದು. ಏನು ಕ್ಯಾರೋಸೆಲ್ ಮೀನಿಂಗ್ ಅಂತ ಹೇಳೋದಾದ್ರೆ ಹ್ಯೂಮನ್ ಸೈಕಲ್, ಅಂದ್ರೆ ಯಾವ ಯಾವ ಸಂದರ್ಭದಲ್ಲಿ ಏನೇನ್ ಆಗಬೇಕು ಅನ್ನುವಂಥದ್ದು ಅರ್ಥವನ್ನ ಇದು ಬಿಂಬಿಸುತ್ತೆ. ಸದ್ಯಕ್ಕೆ ramya ಅವರು ಸಹ ತುಂಬಾ ಶ್ವಾನ ಪ್ರಿಯರು, ಹೀಗಾಗಿ ತಮ್ಮ ಶ್ವಾನದ ಫೋಟೋ ಸಹ ಹಾಕೊಂಡಿದ್ದಾರೆ. ಜೊತೆಗೆ ಈ ಹಿಂದೆ ಸಹ ಕಳೆದ ವರ್ಷ ramya ಅವರು ತುಂಬಾ ದಪ್ಪ ಇದ್ರು. ಸೊ ಅವರು ಡಯಟ್ ಮಾಡ್ತಿದ್ದಾರೆ, ಸಣ್ಣ ಆಗೋದಕ್ಕೆ ಒಂದು ಟ್ರೀಟ್ಮೆಂಟ್ ನ ತಗೊಳೋದಕ್ಕೋಸ್ಕರ ಫಾರಿನ್ಗೆ ಹೋಗಿದ್ದಾರೆ ಅನ್ನುವಂಥ ಮಾತು ಕೇಳಿ ಬರ್ತಿತ್ತು. ಈಗ ಆ ಒಂದು ಪ್ರಶ್ನೆ ಸಹ ಅವರು ಮುಂದೆ ಇಟ್ಟಾಗ ಆ ರೀತಿ ಏನಿಲ್ಲ ಅನ್ನುವಂಥದ್ದನ್ನ ಹೇಳಿದ್ರು. ಅಂದ್ರೆ ಸಿನಿಮಾಗಳನ್ನ ಮಾಡ್ತಿದ್ದೀರಾ, ಸ್ಕ್ರಿಪ್ಟ್ ಯಾವ ರೀತಿ ಬರ್ತಿದೆ ನಿಮಗೆ, ಮತ್ತೆ ಕಮ್ಬ್ಯಾಕ್ ಮಾಡ್ತೀರಾ ಹೇಗೆ ಅನ್ನುವಂಥ ಪ್ರಶ್ನೆಗಳು ಬಂದಾಗ ಖಂಡಿತವಾಗ್ಲೂ ನಾನು ಒಂದು ಒಳ್ಳೆ ಸ್ಕ್ರಿಪ್ಟ್ ಕತೆ ಅಂತ ಬಂದಾಗ ನಾನು ಸಿನಿಮಾ ಮಾಡೇ ಮಾಡ್ತೀನಿ ಅನ್ನುವಂಥದ್ದನ್ನ ಅವ್ರು ಹೇಳಿರುವಂಥದ್ದು. ಆದ್ರೆ ಸಣ್ಣ ಆಗಿರುವಂತಹ ಒಂದು ಸೀಕ್ರೆಟ್ ನ ಅವ್ರು ಎಲ್ಲೂ ಕೂಡ ರಿವೀಲ್ ಮಾಡಿಲ್ಲ. ಆದ್ರೆ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಹಂಚ್ಕೊಂಡಿರೋ ಫೋಟೋಗಳಲ್ಲಿ ಅವರ ಡಯಟ್ ಫುಡ್ ಹೇಗಿದೆ ಅನ್ನುವಂಥದ್ದು ಒಂದಷ್ಟು ಫೋಟೋಗಳನ್ನ ಅವರು ಹಂಚ್ಕೊಂಡಿರುವಂಥದ್ದು. ಜೊತೆಗೆ ಸಾಮಾಜಿಕ ಕಳಕಳಿ ಇರುವಂತಹ ನಟಿ ramya ಅವರು ಸಹ ಆಗಿದ್ರು. ಈ ಹಿಂದೆ ಸಹ ಅವರು ಮಾಡಿರುವಂತಹ ಒಂದಷ್ಟು ಸಿನಿಮಾಗಳು ಏನಿದಾವೆ, ಜೊತೆಗೆ ಈಗ ಅವರು ಯಾವ ರೀತಿ ಅವರು ಸಿನಿಮಾಗಳನ್ನ ಮಾಡ್ಬೇಕು ಅನ್ನೋಂಥ ಆಲೋಚನದಲ್ಲಿದ್ದಾರೆ ಅನ್ನುವಂಥದ್ದು ಅಭಿಮಾನಿಗಳ ಪ್ರಶ್ನೆ ಈಗ ಆಗಿರುವಂಥದ್ದು. ಜೊತೆಗೆ ಇತ್ತೀಚೆಗಷ್ಟೇ ಅವರು ರಕ್ಷಿತಾ ಪ್ರೇಮ ಅವರ ಸಹೋದರ ರಾಡಾ ಅವರ ಮದುವೆನಲ್ಲಿ ಕಾಣಿಸ್ಕೊಂಡಿದ್ರು. ಬ್ಲ್ಯಾಕ್ ಸ್ಯಾರಿನಲ್ಲಿ ರಿಸೆಪ್ಷನ್ ಅಲ್ಲಿ ಕಾಣಿಸ್ಕೊಂಡಿರುವಂಥದ್ದು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಜೊತೆಗೆ ಅವರ ಲುಕ್ ಜೊತೆಗೆ ಔಟ್ಫಿಟ್ ಇದರ ಜೊತೆಗೆ ಸದ್ದು ಮಾಡಿದಂತಹದ್ದು. ಅವರು ಕೈಗೆ ಉಂಗುರವನ್ನ ಹಾಕಿದ್ರು, ಅದು ವೆಡ್ಡಿಂಗ್ ರಿಂಗ್ ಏನೋ ಅನ್ನೋ ಒಂದು ಪ್ರಶ್ನೆ ಕೂಡ ಬಂದಿತ್ತು. ಅಂದ್ರೆ ಸೈಡ್ಗೆ ಹೋಗಿ ಮಾತಾಡೋಣ ಅನ್ನುವಂಥ ಒಂದು ವಿಡಿಯೋ, ಒಂದಷ್ಟು ಸೆಕೆಂಡ್ ವಿಡಿಯೋ ಏನು ವೈರಲ್ ಆಗಿತ್ತು ಸಾಮಾಜಿಕ ಜಾಲತಾಣದಲ್ಲಿ. ರಕ್ಷಿತಾ ಹಾಗೂ ramya ಅವರು ಇಬ್ರು ಬಹಳ ಒಳ್ಳೆಯ ಸ್ನೇಹಿತರು. ಮುಂಚಿತವಾಗಿ ಇಂಡಸ್ಟ್ರಿನಲ್ಲಿ ಕಾಲಿಟ್ಟಾಗ ಇಬ್ಬರ ನಡುವೆ ಕಾಂಪಿಟೇಷನ್ ಇತ್ತು ಅನ್ನುವಂಥ ಮಾತುಗಳನ್ನ ಸ್ವತಃ ramya ಅವರೇ ವೀಕೆಂಡ್ ವಿತ್ ರಮೇಶ್ ಸೀಸನ್ ಅಲ್ಲಿ ಹೇಳ್ಕೊಂಡಿದ್ರು. ಜೊತೆಗೆ ಇದಾದ ಮೇಲೆ ಆ ಒಂದಷ್ಟು ಪ್ರೋಗ್ರಾಮ್ಗಳಲ್ಲೂ ಸಹ ramya ಇರ್ಬೋದು, ರಕ್ಷಿತಾ ಇರ್ಬೋದು, ಇಬ್ಬರ ಫ್ರೆಂಡ್ಶಿಪ್ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಸಹ ಬರ್ತಿತ್ತು. ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡ್ತಿದ್ರು ಇಬ್ರು ನಟಿಯರು. ಇನ್ನು ಈ ವೇದಿಕೆ ಮೇಲೆ ತಮ್ಮ ಸಹೋದರನ ರಿಸೆಪ್ಷನ್ ಆರತಕ್ಷತೆ ಏನಿತ್ತು ಆ ಒಂದು ವೇದಿಕೆ ಮೇಲೂ ಸಹ ರಕ್ಷಿತಾ ಹಾಗೂ ramya ಇಬ್ರು ಸಹ ನಾವಿಬ್ರು ಆ ಕಡೆ ಹೋಗಿ ಮಾತಾಡೋಣ ಅನ್ನುವಂಥದ್ದು ಹೇಳಿದ್ರು. ಆ ಸಂದರ್ಭದಲ್ಲಿ ramya ಅವ್ರ ಕೈಯಲ್ಲಿ ಆ ಒಂದು ರಿಂಗ್ ಇತ್ತು. ಅದರ ಸೀಕ್ರೆಟ್ ಏನು, ಮದುವೆ ಆದ್ರ, ರೀಸೆಂಟ್ ಆಗಿ ಏನಾದ್ರು ಮದುವೆ ಆದ್ರೆ ಯಾರಿಗೂ ಹೇಳ್ಕೊಳ್ಳಿಲ್ವಾ ಹೇಗೆ ramya ಅವರು ಸೀಕ್ರೆಟ್ ವೆಡ್ಡಿಂಗ್ ಆದ್ರ ಅನ್ನುವಂಥ ಪ್ರಶ್ನೆಗಳು ಸಹ ಅಭಿಮಾನಿಗಳ ವಲಯದಲ್ಲಿ ಬಂದಿರುವಂತದ್ದು. ರೀಸೆಂಟ್ ಒಂದು ಪ್ರೆಸ್ ಮೀಟ್ ಅಲ್ಲೂ ಸಹ ಕಾಣಿಸ್ಕೊಂಡ್ರು ramya ಅವರು. ಆ ಸಂದರ್ಭದಲ್ಲೂ ಸಹ ಮದುವೆ ಬಗ್ಗೆ ಆಲೋಚನೆ ಇರಬಹುದು. ಜೊತೆಗೆ ಡಾಲಿ ಧನಂಜಯ ಅವರ ಮದುವೆಯಲ್ಲಿ ಸಹ ಕಾಣಿಸ್ಕೊಂಡಾಗ ಮದುವೆ ಬಗ್ಗೆ ಏನ್ ಹೇಳ್ತೀರಾ, ನಿಮ್ಮ ಮದುವೆ ಯಾವಾಗ ಅಂತ ಕೇಳಿದ್ರೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಕೊಡ್ತೀನಿ, ನಾನಾಗ್ಲೇ ಕೊಡ್ತೀನಿ, ಅಲ್ಲಿವರೆಗೂ ತಾಳ್ಮೆ ಇರಬೇಕು ಅನ್ನುವಂಥದ್ದನ್ನ ಅವರು ಹೇಳ್ಕೊಂಡಿದ್ದಾರೆ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟಾಗಿ ಆಕ್ಟಿವ್ ಇಲ್ಲದಂತಹ ramya ಅವರು ಆವಾಗ ಒಂದಷ್ಟು ಝಲಕ್ಗಳನ್ನ ರಿಲೀಸ್ ಮಾಡ್ತಿರ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರದ್ದು ಒಂದು ಪ್ರೊಡಕ್ಷನ್ ಸಹ ಇರುವಂತದ್ದು ಆಪಲ್ ಸ್ಟುಡಿಯೋ. ಸೊ ಆ ಪ್ರೊಡಕ್ಷನ್ ಅಲ್ಲಿ ಯಾವ ರೀತಿ ಸಿನಿಮಾಗಳನ್ನ ಅವರು ತಯಾರಿ ಮಾಡಿ ತರ್ತಾರೆ, ಜೊತೆಗೆ ಅವರ ಆಲೋಚನೆಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.